ಬಾಗಲಕೋಟೆ ಪಟ್ಟಣದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಇವರ ಆಶ್ರಯದಲ್ಲಿ ತಾಲೂಕು ಮಟ್ಟದ ಒಕ್ಕೂಟದ ಅಧ್ಯಕ್ಷರುಗಳ ಸಭೆಯನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕೊಪ್ಪಳ ಪ್ರಾದೇಶಿಕ ಕಚೇರಿ ವಿಭಾಗದ ನಿರ್ದೇಶಕರಾದ ಶ್ರೀ ಜೆ ಚಂದ್ರಶೇಖರ ಉದ್ಘಾಟನೆ ನೆರವೇರಿಸಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಸಂಸ್ಥೆಯು ಸರ್ಕಾರ ಮಾಡುವ ಕಾರ್ಯಕ್ರಮಗಳಿಗಿಂತ ಹೆಚ್ಚಿನ ಸೇವಾ ಕಾರ್ಯ ನಿರ್ವಹಿಸಿ ಬಡ ಹಾಗೂ ನಿರ್ಗತಿಕರ ಜೀವನಕ್ಕೆ ಆಶ್ರಯದಾತವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದರು. ಸಂಸ್ಥೆಯ ಜಿಲ್ಲಾ ನಿರ್ದೇಶಕ ಚನ್ನಕೇಶವ ಅವರು ಒಕ್ಕೂಟದ ಅಧ್ಯಕ್ಷತೆ ವಹಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಆಸೆ ಇತ್ತು. ಈ ಧರ್ಮಸ್ಥಳ ನಂಗೆ ಎಷ್ಟು ಅನುಕೂಲ ಐತಿ ಸರ್, ಅಷ್ಟು ಲೋನ್ ತೊಗೊಂಡೀನಿ.
ಸಂಸ್ಥೆಯು ಬ್ಯಾಂಕ್ ಮತ್ತು ಸ್ವಸಹಾಯ ಸಂಘಗಳ ನಡುವೆ ಕೊಂಡಿಯಾಗಿ ಕೆಲಸ ಮಾಡುತ್ತಿದ್ದು, ಅತಿ ಕಡಿಮೆ ಬಡ್ಡಿ ದರದಲ್ಲಿ 14% ವಾರ್ಷಿಕ ಬಡ್ಡಿ ದರದಲ್ಲಿ ಬ್ಯಾಂಕ್ಗಳ ಮೂಲಕ ಸಾಲ ಸಂಘಗಳಿಗೆ ಬ್ಯಾಂಕಿನಿಂದ ಆರ್ಥಿಕ ಸೌಲಭ್ಯ ದೊರೆಯುವಂತೆ ಮಾಡಿದೆ ಎಂದರು.
ತುಂಬುವಂಥ ಕೆಪಾಸಿಟಿ ಎಷ್ಟು ನೋಡಿಕೊಂಡು, ನನ್ನ ವಾರ್ಷಿಕ ಆದಾಯ, ನನ್ನ ವೀಕ್ಲಿ ಆದಾಯ, ಮಂತ್ಲಿ ಆದಾಯ ನೋಡಿಕೊಂಡು ನಾನು ಇಂಟ್ರೆಸ್ಟ್ ವಿಚಾರ ಮಾಡಿಲ್ಲ ಸರ್. ಇಂಟ್ರೆಸ್ಟ್ ಹೋಗಲಿ, ಆದರೆ ನನ್ನ ತುಂಬುವಂಥ ಕೆಪಾಸಿಟಿ ನೋಡಿಕೊಂಡು ನಾನು ಅವಧಿಗಳನ್ನು ಜಾಸ್ತಿ ಮಾಡಿಕೊಂಡು ನಾನು ಬೇಕಾದಷ್ಟು ಲೋನ್ ತೊಗೊಂಡೀನಿ.
ಯೋಜನಾಧಿಕಾರಿಗಳಾದ ಬಸವರಾಜ ಅಂಗಡಿ ಮಾತನಾಡಿ, ಸಮುದಾಯದ ಅಭಿವೃದ್ಧಿಗಾಗಿ ಜ್ಞಾನದೀಪ ಶಾಲಾ ಶಿಕ್ಷಣ ಕಾರ್ಯಕ್ರಮ, ಶಾಲೆಗಳಿಗೆ ಪೀಠೋಪಕರಣ, ಹಿಂದೂ ರುದ್ರಭೂಮಿ ಅಭಿವೃದ್ಧಿ ಕಾರ್ಯಕ್ರಮ, ವೃತ್ತಿಪರ ಶಿಕ್ಷಣ ಪಡೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಸುಜ್ಞಾನ ನಿಧಿ ಶಿಷ್ಯವೇತನ, ವಿಕಲಚೇತನರಿಗೆ, ಅಶಕ್ತರಿಗೆ ಜನಮಂಗಳ ಕಾರ್ಯಕ್ರಮದಡಿಯಲ್ಲಿ walker, water bed, wheel chair ಉಪಕರಣ ಒದಗಿಸಲಾಗುತ್ತಿದೆ.
ನಾನು ಇವಾಗ ಮೊನ್ನೆ ಹೋದ ವಾರನೇ ಸರ್ ಬಂದಿದ್ರು ನಮ್ಮ ಮನೆಗೆ. ಲೋನ್ ನಾನು 2.5 ಲಕ್ಷ ರೂಪಾಯಿ ಲೋನ್ ಹಾಕ್ಸ್ಕೊಂಡೀನಿ ಸರ್. ನನ್ನ ಆರ್ಥಿಕ ಪರಿಸ್ಥಿತಿ 100% ಸುಧಾರಣೆ ಆಗೈತಿ. ಆದ್ರೆ ನಾ ಸಂಘ ಮಾಡಿಂದನ ನಾನು 2014 ಜನವರಿ ಮಾಡಿ ಸರ್. ನನ್ನ ಜೀವನ ನಾನು ನನ್ನ ತನ್ಬಾರ್ದು ಅವ್ರ ಶಕ್ತಿ ಕೊಟ್ಟಲ್ಲೇ ನಾನು ಅಷ್ಟು ಹೋದ ಅವ್ರ ಜೊತೆ ಮಾತಾಡಕ ನನ್ಗೆ ಧೈರ್ಯ ಬಂದಿತ್ತು. 15 ಸಂಘಗಳನ್ನು ಮಾಡಿಕೊಟ್ಟಿದ್ದೆ ಸರ್.
ನಿರ್ಗತಿಕರಿಗೆ ಮಾಶಾಸನ, ನಮ್ಮೂರು ನಮ್ಮ ಕೆರೆ ಇನ್ನು ಮುಂತಾದ ಸಮುದಾಯಕ್ಕೆ ಅನುಕೂಲವಾಗುವ ಕಾರ್ಯಕ್ರಮಗಳನ್ನು ಯೋಜನೆಯಲ್ಲಿ ಅನುಷ್ಠಾನ ಮಾಡಲಾಗುತ್ತಿದೆ ಎಂದು ಹೇಳಿದರು.
ಕೆಲವೊಂದಿಷ್ಟು ಅನಿವಾರ್ಯ ಕಾರಣದಿಂದ ಕೆಲವೊಂದಿಷ್ಟು ಜನ ನಂದಾತು ಇದು ಅಂತ ಹೇಳಿದ್ರು ಸರ. ನನಗೆ ನಿಜವಾಗ್ಲೂ ಹೇಳ್ಬೇಕಪ್ಪ ಅಂತಂದ್ರೆ ನಾನು ಆಶಾ ವರ್ಕರ್ ಕೆಲಸ ಮಾಡ್ತೀನಿ ಸರ.
ಕಾರ್ಯಕ್ರಮದಲ್ಲಿ ಯೋಜನಾ ಸಿಬ್ಬಂದಿಗಳು, 9 ವಲಯದ 65 ಒಕ್ಕೂಟದ ಅಧ್ಯಕ್ಷರು ಇದ್ದರು.
ಆಶಾ ಮೇಲ್ವಿಚಾರಕಿಯಾಗಿ ಕೆಲಸ ಮಾಡ್ತೀನಿ. ಬಟ್ ನಾನು ಯೂನಿಯನ್ ಒಳಗೆ ಜಿಲ್ಲಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡೋದ್ರಿಂದ, ಒತ್ತಡ ಜಾಸ್ತಿ ಇರೋದ್ರಿಂದ ಅವ್ರ ಜೊತೆ ಸಂಘದವ್ರ ಸದಸ್ಯರ ಜೊತೆ ಮಾತಾಡೋಕೆ ಅವಕಾಶ ಸಿಕ್ಕಿಲ್ಲ. ಬಟ್ ನಿನ್ನೆ ಒಂದು ಸಂಘ ರೀ ಸಾಯಂಕಾಲ ಬಂದಿತ್ತು. ಮೇಡಮ್ ಅವ್ರು ಬಂದು ನನಗೆ ಈ ಒಂದು ಡೈರಿಯನ್ನು ವಿತರಣೆ ಮಾಡಿದ್ರು, ನೀವು ನಾಳೆ ಹಿಂಗೆ ಮೀಟಿಂಗ್ ಐತಿ ಬರ್ಬೇಕಂತೇಳಿ. ಇದು ಮೇಡಮ್ ಹೋದ ತಕ್ಷಣನ ಒಬ್ರು ಸಂಘ ಸದಸ್ಯರು ಬಂದು, ಇಲ್ಲ ಸಂಘ ಕ್ಲೋಸ್ ಮಾಡ್ಕೋತೀವಿ ಇಲ್ಲ ಅಂತಂದ್ರು. ಇಲ್ಲ, ನನಗೂ ಏನೋ ಒಂದು ಅವಕಾಶ ಸಿಕ್ಕೈತಿ ಇದ್ರೊಳಗೆ, ನಾನು ನಾಳೆ ಸಾಯಂಕಾಲ ಬರ್ರಿ, ನೀವು ಐದು ಜನ ಇದ್ರಲ್ಲ, ಐದು ಜನ ಬರ್ರಿ ನಾನು.
Thanks for watching SR News Kannada. ದಯವಿಟ್ಟು ನಮ್ಮ ಚಾನೆಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.